ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Arpita creation ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ವಿಶೇಷ ನಮ್ಮ ಪ್ರಜ್ಜು ಫೇವ್ರೇಟು ತಿಂಡಿ ಮಾಡಿಕೊಡ್ಬೇಕಂತೆ. ಹಾಗಾಗಿಬಿಟ್ಟು ನಾನು ಇವಾಗ ಪ್ರಜ್ಜು ಫೇವ್ರೇಟ್ ತಿಂಡಿನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮನೆ ಕೆಲಸ ಸ್ವಲ್ಪ ಮಾಡ್ಕೋಬೇಕು. ಕೆಲಸ ಎಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ತಿಂಡಿ ಮಾಡೋಕ್ಕೆ ಹೋಗ್ತೀನಿ. ಇವಾಗ ನಮ್ಮ ಪ್ರಜ್ಜು ಏನು ತಿಂಡಿ ಕೇಳ್ತಾ ಇದ್ದಾನೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತು ನಮ್ಮ ಪ್ರಜ್ಜುಗೆ ಏನು ತಂ ತಿಂಡಿ ರೆಡಿ ಮಾಡ್ತೀನಿ ಅಂತ ಒಂದು ಸತಿ ಹೋಗಿ ನೋಡೋಣ. ಫೇವ್ರೇಟ್ ತಿಂಡಿ.
ನೋಡಿ ಸ್ನೇಹಿತರೆ, ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ದೇವರ ದೀಪ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಆಯಿತು. ಇವಾಗ ಪ್ರಜ್ಜು ಫೇವ್ರೇಟು ತಿಂಡಿ ಏನಂದರೆ ನೋಡಿ, ಚಪಾತಿ ಹಿಟ್ಟು ಕಲಸಿದ್ದೀನಿ. ಚಪಾತಿ ಹಿಟ್ಟು ಮತ್ತು ಮೊಟ್ಟೆ, ಅಂದರೆ ಮೊಟ್ಟೆ ಎಗ್ ಬುರ್ಜಿ ಬೇಕಂತೆ ಪ್ರಜ್ಜುಗೆ ಇವತ್ತು. ಎಗ್ ಬುರ್ಜಿ ಮತ್ತು ಚಪಾತಿ ಬೇಕಂತೆ. ಹಾಗಾಗ್ಬಿಟ್ಟು ಇಲ್ಲಿ ಸೈಡಲ್ಲಿ ಸ್ವಲ್ಪ ಅನ್ನ ಇಕ್ಕಿದ್ದೀನಿ, ಕುಕ್ಕರ್ಗೆ ಅನ್ನ ಇಕ್ಕಿದ್ದೀನಿ ಸ್ವಲ್ಪ ಬೇಕಂತ ಚಪಾತಿ ಜೊತೆ. ಇವಾಗ ಬನ್ನಿ ಚಪಾತಿ ಜೊತೆ ಎಗ್ ಬುರ್ಜಿ ಮಾಡಿಕೊಡೋಣ ನಮ್ಮ ಪ್ರಜ್ಜುಗೆ. ನಮ್ಮ ಪ್ರಜ್ಜು ಸ್ನಾನ ಮಾಡೋಕ್ಕೆ ಹೋಗವನೆ, ಸ್ನಾನ ಮುಗಿಸ್ಕೊಂಡು ಬರುವಷ್ಟಿಗೂ ನಾನು ಇದೆಲ್ಲ ರೆಡಿ ಮಾಡಬೇಕು. ಬನ್ನಿ ಎಗ್ ಬುರ್ಜಿ ಮಾಡೋಣ, ಚಪಾತಿ ಮಾಡೋಣ.
ಬನ್ನಿ ಸ್ನೇಹಿತರೆ, ಇವಾಗ ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆನ ಹಾಕ್ಕೊತ ಇದ್ದೀನಿ. ಸಿಂಪಲ್ ಆದ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮೂರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊತ ಇದ್ದೀನಿ. ಕಟ್ ಮಾಡಿ ಮಾಡಿರುವಂಥ ಈರುಳ್ಳಿ ಹಾಕಿಬಿಟ್ಟು ಫ್ರೈನ ಮಾಡ್ಕೊತ ಇದ್ದೀನಿ. ಇವತ್ತು ಏನೋ ಗೊತ್ತಿಲ್ಲ, ಚಪಾತಿ ಪಲ್ಯ ಬೇಕಂದರೆ ಬೇಕಂತ ಕೂತವನೆ ನಮ್ಮ ಪ್ರಜ್ಜು, ಅದಕ್ಕೋಸ್ಕರ ನಾನು ಮಾಡಿಕೊಡ್ತಾಯಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಬ್ರೌನ್ ಕಲರ್ ಆಗುವವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈ ಥರ ನಾವು ಹಸಿಮೆಣ್ಸಿಕಾಯಿ ಬೇಕಂದರೆ ಹಾಕ್ಬಿಟ್ಟು ಪಲ್ಯ ಮಾಡ್ಕೋಬೋದು. ನಮ್ಮ ಮಾಮೂಲಿ ಅಚ್ಚ ಖಾರದ ಪೌಡ್ರ್ ಹಾಕ್ಬಿಟ್ಟು ಮಾಡ್ಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಫ್ರೈನ ಮಾಡ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಮತ್ತೆ ಕಟ್ ಮಾಡಿರುವಂಥ ಒಂದೇ ಒಂದು ಟೊಮಾಟೊ ಬಳಸ್ತಾ ಇದ್ದೀನಿ. ಕಟ್ ಮಾಡಿರುವಂಥ ಒಂದು ಟೊಮಾಟೊ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಫ್ರೈನ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಎಗ್ ಬುರ್ಜಿನ ಮಾಡ್ಕೋಬೋದು ಸ್ನೇಹಿತರೆ. ನಾನಿಲ್ಲಿ ಹಸಿಮೆಣ್ಸಿಕಾಯಿ ಬಳಸ್ತಾ ಇಲ್ಲ. ಫ್ರೈ ಆದಮೇಲೆ ಉಪ್ಪು ಹಾಕಿ ಸ್ವಲ್ಪ ಅರ್ಶಿಣ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಅರ್ಶಿಣ ಪೌಡರ್ ಆದಮೇಲೆ ಸ್ವಲ್ಪ ಖಾರದ ಪೌಡ್ರ್, ಅಂದರೆ ಇದು ಮಸಾಲೆ ಖಾರದ ಪೌಡ್ರ್ ಬಳಸ್ತಾ ಇದ್ದೀನಿ ನಾನಿಲ್ಲಿ. ಮಸಾಲೆ ಖಾರದ ಪೌಡ್ರ್ ಹಾಕಿಬಿಟ್ಟು ಇವಾಗ ಮೊಟ್ಟೆನ ತಗೊತಾ ಇದ್ದೀನಿ ನೋಡಿ. ನಾನಿಲ್ಲಿ ಮೊಟ್ಟೆ ಗ್ರೇವಿ ಮಾಡ್ಕೋಬೋದಾಗಿತ್ತು, ಅವನು ಬುರ್ಜಿ ಕೇಳ್ತಾ ಇದ್ದಾನಲ್ಲ, ಕೇಳ್ತಾ ಇಲ್ಲ ಬುರ್ಜಿ ಬೇಕಂದರೆ ಬೇಕಂತ. ಹಾಗಾಗಿಬಿಟ್ಟು ಇವಾಗ ನಾನು ಮೊಟ್ಟೆ ಒಡೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ಹಾಕ್ಕೋಬೋದು. ನಾನು ನಾಲ್ಕು ಮೊಟ್ಟೆ ಬುರ್ಜಿನ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಮಿಕ್ಸು ಮೊಟ್ಟೆ ಹಾಕಿದ್ಮೇಲೆ ಎಲ್ಲ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಾಯಿದ್ರೆ ಅದು ಎಲ್ಲ ಬೇಯ್ತಾ ಇರುತ್ತಲ್ವ, ಅದಕ್ಕೆ ನೀರು ಏನು ಹಾಕ್ಕೊಳ್ಳೋಂಗಿಲ್ಲ ಸ್ನೇಹಿತರೆ. ಇದಕ್ಕೆ ಈ ಥರನೇ ಎಗ್ ಬುರ್ಜಿ ನೋಡಿ ರೆಡಿ ಆಗ್ತಾಯಿದೆ, ಬೇಯಿಸ್ಕೊತಾ ಇದ್ದೀನಿ. ಮಾಮೂಲಿ ಸಣ್ಣ ಉರಿಯಲ್ಲಿ ಈ ಥರ ಚೆನ್ನಾಗೇ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಎಗ್ ಬುರ್ಜಿ ರೆಡಿ ಆದಮೇಲೆ ಮತ್ತೆ ಚಪಾತಿ ಮಾಡಬೇಕು. ಚಪಾತಿ ಹಿಟ್ಟು ಕಲಸಿದ್ದೀನಿ ನೋಡಿ. ಎಗ್ ಬುರ್ಜಿ ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಪಲ್ಯನ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಹಠ ಮಾಡ್ತಾಯಿದ್ದ, ನಾನು ಮಾಡಿಕೊಡಲ್ಲ ಅಂತ ಕೇಳಿದೆ, ಅವ್ನು ಕೇಳ್ತಾ ಇಲ್ಲ. ಹಾಗಾಗಿಬಿಟ್ಟು ನೋಡಿ ಎಗ್ ಬುರ್ಜಿ ರೆಡಿಯಾಗಿದೆ ಸ್ನೇಹಿತರೆ. ಇವಾಗ ಎಗ್ ಬುರ್ಜಿ ರೆಡಿಯಾಗಿದೆ. ಇವಾಗ ಚಪಾತಿನ ಮಾಡ್ತಾಯಿದ್ದೀನಿ ನೋಡಿ. ಚಪಾತಿ ಮಾಡಿಕೊಡೋಣಂತ ನಮ್ಮ ಪ್ರಜ್ಜುಗೆ ಬಿಸಿ ಬಿಸಿ ಚಪಾತಿ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಯಾಕೆಂದರೆ ಫಸ್ಟು ಎಗ್ ಬುರ್ಜಿ ಮಾಡಿ ಇಟ್ಬಿಟ್ರೆ ಚಪಾತಿ ಬಿಸಿ ಬಿಸಿ ಹಾಗೆ ಒತ್ತು ಕೊಡ್ತಾಯಿದ್ರೆ ಚಪಾತಿ ತಿನ್ಕೊತಾರಲ್ಲ. ನಾಲ್ಕು ಫೋಲ್ಡು ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನಾಲ್ಕು ಫೋಲ್ಡು ಚಪಾತಿನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಎಗ್ ಬುರ್ಜಿ ಜೊತೆ ಚಪಾತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಪಾತಿ ಅಂದರೆ ನಮ್ಮ ಪ್ರಜ್ಜುಗೂ ತುಂಬ ಫೇವ್ರೇಟು, ಕೇಳಲ್ಲ ಅವನು, ಹಾಗಾಗಿಬಿಟ್ಟು ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಬನ್ನಿ ಇವಾಗ ಅವನಿಗೆ ಚಪಾತಿ ಬೇಯಿಸ್ಬಿಟ್ಟು ಕೊಡೋಣ. ನೋಡಿ ಹಂಚು ಬಿಸಿಯಾಗಿದೆ. ಹಂಚು ಬಿಸಿ ಆದಮೇಲೆ ಈ ಥರ ನೋಡಿ ಚಪಾತಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಗೋಧಿ ಹಿಟ್ಟಲ್ಲಿ ಕೆಲವರು ಮೈದಾ ಮಿಕ್ಸ್ ಮಾಡಿ ಮಾಡ್ತಾರಂತೆ, ನಾನು ಮಾಮೂಲಿ ಗೋಧಿ ಹಿಟ್ಟಲ್ಲಿ ಚಪಾತಿ ಮಾಡಿದ್ದು. ಇದರಲ್ಲಿ ಒಂಚೂರು ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಂಡು ಮಾಡಿದರೆ ಚಪಾತಿ ತುಂಬ ಚೆನ್ನಾಗಾಗುತ್ತೆ. ನಾನು ನಾರ್ಮಲ್ ನೋಡಿ ಚಪಾತಿ ರೆಡಿ ಆಗ್ತಾಯಿದೆ. ಇವಾಗ ನಮ್ಮ ಪ್ರಜ್ಜುಗೆ ಚಪಾತಿ ಹಾಕ್ಕೊಡೋಣ. ನೋಡಿ ಚಪಾತಿ ಬೇಯಿಸ್ಕೊಂಡಿದ್ದೀನಿ, ಎರಡು ಚಪಾತಿ ಮಾಡಿದ್ದೀನಿ. ಮತ್ತು ಇನ್ನೂ ಎರಡು ಕುಟ್ಟುತ್ತಾ ಇದ್ದೀನಿ ಇವಾಗ ಬಿಸಿ ತಿನ್ನಲಿ ಅಂತ. ಮತ್ತು ಬಿಸಿ ಬಿಸಿ ಮಾಡಿಕೊಡ್ತೀನಿ ಎಗ್ ಬುರ್ಜಿ ಮತ್ತು ಚಪಾತಿನ ಹಾಕ್ಕೊಡ್ತಾಯಿದ್ದೀನಿ. ಬನ್ನಿ ನಮ್ಮ ಪ್ರಜ್ಜು ಕೊಡೋಣ ಚಪಾತಿ ತಿನ್ನೋಕ್ಕೆ.
ಇಷ್ಟ ಆಯ್ತಾ ಚಪಾತಿ ಮತ್ತು ಮೊಟ್ಟೆ ಪಲ್ಯ? ಹೇಗಿದೆ ತಿಂದ್ಬಿಟ್ಟು ಟೇಸ್ಟ್ ಹೇಳು. ನೋಡಿ ತಿಂತಾ ಇದ್ದಾನೆ, ಮಾಡಿಕೊಟ್ಟೆ, ಸ್ನಾನ ಮಾಡ್ಕೊಂಡು ಮುಗಿಸ್ಕೊಂಡು ಬಂದ. ಚಪಾತಿ ಮತ್ತು ಮೊಟ್ಟೆ ಪಲ್ಯ ಮಾಡಿಕೊಟ್ಟಿದ್ದೀನಿ. ಬಿಸಿ ಬಿಸಿ ಚಪಾತಿ ಮೊಟ್ಟೆ ಪಲ್ಯ ಸೂಪರಾಗಿರುತ್ತೆ. ಹೇಗಿದೆ ಪ್ರಜ್ಜು?
ಸೂಪರಾಗಿದೆ.
ಖುಷಿ ಆಯ್ತಾ ನಿನಗೆ? ಚಪಾತಿ ಮೊಟ್ಟೆ ಪಲ್ಯ ನಿಮ್ಮ ಫೇವ್ರೇಟ್ ಅಲ್ಲ, ಖುಷಿ ಆಯ್ತಾ?
ಹ್ಞೂ.
ಮತ್ತೆ ಬನ್ನಿ ಸ್ನೇಹಿತರೆ, ನಾವು ಟಿಫನ್ ರೆಡಿ ಮಾಡ್ಕೊತೀನಿ. ನಾನು ಚಪಾತಿ ಹಾಕ್ಕೊಂಬರ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ತಿಂಡಿ ಮಾಡೋಣ. ಚಪಾತಿ ಮತ್ತು ಎಗ್ ಬುರ್ಜಿ ಪ್ರಜ್ಜುಗೆ ಮಾಡಿಕೊಟ್ಟೆ, ಪ್ರಜ್ಜು ತಿಂತಾ ಇದ್ದಾನೆ. ಮತ್ತು ನಾನು ತಿನ್ನೋಣಂತ ಪ್ಲೇಟಲ್ಲಿ ಹಾಕ್ಕೊಂಡ್ಬಂದಿದ್ದೀನಿ. ಬನ್ನಿ ಏನೇನು ತಿಂತಾ ಇದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ.
ಬನ್ನಿ ಸ್ನೇಹಿತರೆ, ತಿಂಡಿ ಮಾಡೋಣ. ನಾನಿಲ್ಲಿ ಎರಡು ಚಪಾತಿ ತಗೊಂಡಿದ್ದೀನಿ, ಸ್ವಲ್ಪ ಮೊಟ್ಟೆ ಪಲ್ಯ ಮತ್ತು ಸ್ವಲ್ಪ ಗ್ರೇವಿ ಇತ್ತು, ರಾತ್ರಿ ದಾಲ್ ಗ್ರೇವಿ ಮಾಡಿದ್ದು, ಮತ್ತು ಹಸಿ ಕಡಲೆ ಬೀಜನ ತಗೊಂಡಿದ್ದೀನಿ. ಬನ್ನಿ ಇವಾಗ ಟಿಫನ್ ಮಾಡೋಣ ಅಂತ ಪ್ರಜ್ಜು ಜೊತೆ ನಾನು ತಿಂತಾಯಿದ್ದೀನಿ ಸ್ನೇಹಿತರೆ. ಹಸಿ ಕಡಲೆ ಬೀಜ ತಿನ್ನೋದ್ರಿಂದ ಸ್ವಲ್ಪ ನಮಗೆ ಹೆಲ್ತ್ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ನಾನು ಸ್ವಲ್ಪ ಹಸಿ ಕಡಲೆ ಬೀಜನ ತಗೊಂಡಿದ್ದೀನಿ ಸೈಡಲ್ಲಿ. ನಮ್ಮ ಪ್ರಜ್ಜುನು ತಿಂಡಿ ಮಾಡ್ತಾಯಿದ್ದಾನೆ, ಅವನಿಗೂ ಚಪಾತಿ ಹಾಕ್ಕೊಟ್ಟೆ, ಬಿಸಿ ಬಿಸಿ ತಿಂತಾ ಇರೋದು.
ಮತ್ತು ನಾನು ತಿನ್ನೋಣಂತ ನಾನು ಪ್ಲೇಟಲ್ಲೇ ಹಾಕ್ಕೊಂಡು ಬಂದು ಇಬ್ಬರು ಜೊತೆಗೆ ಮಾತಾಡಿಕೊಂಡು ತಿಂತಾಯಿದ್ದೇವೆ. ನಮ್ಮ ಪ್ರಜ್ಜುಗೆ ತುಂಬ ಖುಷಿಯಾಗಿದೆ ಚಪಾತಿ ಮಾಡಿಕೊಟ್ಟಿದ್ರಿಂದ, ಫುಲ್ ಖುಷಿ ನಮ್ಮ ಪ್ರಜ್ಜು. ಬನ್ನಿ ಸ್ನೇಹಿತರೆ, ವಿಡಿಯೋನ ಎಂಡ್ತನ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.